ಶ್ರೀ ಲಕ್ಷ್ಮೀ ಮುದ್ಗಲ್ ನೃಸಿಂಹಾಯ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಬ್ರಹ್ಮಾಂತ ಗುರವಃ ಸಾಕ್ಷಾತ್ ಇಷ್ಟಂ ದೈವಂ ಶ್ರಿಯಪತಿಃ ಆಚಾರ್ಯಾಃ ಶ್ರೀಮದಾಚಾರ್ಯಾಃ ಸಂತು ಮೇ ಜನ್ಮ ಜನ್ಮನಿ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೌ ವಾದಿರಾಜಃ ಶ್ರೀಪಾದೋ ಅಭೀಷ್ಟದಃ ಸತಾಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು ಶ್ರೀ ಎಕ್ಕುಂಡಿಯವರ ಖಂಡಕಾವ್ಯ ಶ್ರೀ ಆನಂದತೀರ್ಥರು ಈ ಕೃತಿಯ ಬಗ್ಗೆ ತಿಳಿಯೋಣ. ಶ್ರೀ ಆನಂದತೀರ್ಥರು ಖಂಡಕಾವ್ಯವು ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಪ್ರಕಟಗೊಂಡಿದ್ದು, ಪೇಜಾವರ ಮಠದ ಪೂಜ್ಯ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಇದಕ್ಕೆ ಮುನ್ನುಡಿಯನ್ನು ಬರೆದು ಆಶೀರ್ವದಿಸಿ ಅನುಗ್ರಹಿಸಿದ್ದಾರೆ. ತಮ್ಮ ಮುನ್ನುಡಿಯಲ್ಲಿ ಭಕ್ತಿಯು ಶೃಂಗಾರದ ಒಂದು ಸ್ವರೂಪ ಮತ್ತು ಅದರ ಪರಮೋಚ್ಚ ಹಂತವೆಂದು ಅಭಿಪ್ರಾಯಪಟ್ಟಿದ್ದಾರೆ. ವೇದವ್ಯಾಸರ ಭಾಗವತ, ತುಳಸೀದಾಸರ ರಾಮಚರಿತ ಮಾನಸ, ಆನಂದತೀರ್ಥರ ದ್ವಾದಶ ಸ್ತೋತ್ರ ಮುಂತಾದ ಭಕ್ತಿ ಕಾವ್ಯಗಳು ಶೃಂಗಾರ ರಸದ ಉದಾತ್ತ ಮಾದರಿಗಳು ಎಂದು ತಿಳಿಸುತ್ತಾ, ಈ ಭಕ್ತಿ ಕಾವ್ಯಗಳ ಆಸ್ವಾದದಿಂದ ವಿಶ್ವಾಂತರ್ಯಾಮಿಯ ದಿವ್ಯ ದರ್ಶನವಾಗಿ ಅಂತರಂಗದಲ್ಲಿ ಪವಿತ್ರತೆ ಪರಿಶುದ್ಧತೆಗಳು ಮೂಡುವುದು ಸಹಜವಾಗಿದೆ ಎಂದು ಅಭಿಪ್ರಾಯಪಡುತ್ತಾ, ಶಾಂತಿ ಮತ್ತು ಭಕ್ತಿರಸಗಳ ಅಮೃತವನ್ನು ಸುರಿಸುವ ಇಂಥ ಕಾವ್ಯಗಳಲ್ಲಿ ಶ್ರೀಮಾನ್ ಎಕ್ಕುಂಡಿಯವರ ಆನಂದತೀರ್ಥರು ಎಂಬುದೂ ಒಂದಾಗಿದೆ ಎಂದಿದ್ದಾರೆ. ಈ ಕಾವ್ಯದ ಮೊದಲಿನ ಇಪ್ಪತ್ತೆರಡು ಸಾಲುಗಳಲ್ಲಿ ಕವಿ ಎಕ್ಕುಂಡಿಯವರು ಪಾಲಿಸು ಹರಿ ಕಮಲ ನಯನ ಪಾಲಗಡಲ ಶೇಷಶಯನ ಕೇಶವನಾರಾಯಣ ಗೋವಿಂದ ಮಾಧವ ಮೇಘ ಶ್ಯಾಮ ಮುಕುಂದ ಮೋಹನ ಪುರುಷೋತ್ತಮ ಅರವಿಂದ ಗೋಗೋಪಾಲಕ ಪರಮಾನಂದ ಗೋವರ್ಧನ ಗಿರಿಧಾರಿ ಮುರಾರಿ ವನಮಾಲಾ ಪೀತಾಂಬರಧಾರಿ ಕಮಲವದನ ಕಮಲಾಕ್ಷ ಶ್ರೀಧರ ಸಂಕರ್ಷಣ ಶ್ರೀ ಹರಿಮುರಲೀಧರ ನಾರಾಯಣ ನರ ಹರಿಮಧುಸೂದನ ವಾಸುದೇವ ಪ್ರದ್ಯುಮ್ನ ಜನಾರ್ದನ ನಮೋ ನಮೋ ನಿಖಿಲಾತ್ಮ ನಿರಂಜನ ವರದರಾಜ ಮಾಯಾವಟು ವಾಮನ ಸುಂದರ ಮಾಧವ ಹರಿಕಮಲಾನನ ನಮೋ ನಮೋ ಶ್ರೀ ಹರಿನಾರಾಯಣ ಶ್ರೀಹರಿ ಸರ್ವೋತ್ತಮ ಹನುಮ ಭೀಮ ಮಧ್ವರೆಂದು ಮೂರು ರೂಪ ತಳೆದು ಬಂದ ವಾಯುಜೀವೋತ್ತಮ ಪಾಲಿಸೆಮ್ಮನು ಗುರುವೆ ಪವಮಾನರಾಯ ನೀಲಮೇಘಶ್ಯಾಮ ಶ್ರೀರಂಗಪ್ರಿಯ ಎಂಬುದಾಗಿ ಶ್ರೀ ಹರಿಗುರುಸ್ಮರಣೆಯನ್ನು ಗೈದಿದ್ದಾರೆ. ಈ ಕಾವ್ಯದಲ್ಲಿ ಒಟ್ಟು ಮೂರು ಭಾಗಗಳಿದ್ದು, ಮೊದಲ ಭಾಗದಲ್ಲಿ ಧರ್ಮಗ್ಲಾನಿಯ ಕುರಿತಾಗಿ ವರ್ಣಿಸಿದ್ದಾರೆ. ದಾಸೋಹಂ ಎನ್ನಿರಿ, ಕೃಷ್ಣಾರ್ಪಣವೆನ್ನಿರಿ, ಒಂದೇ ನಾಮದಲ್ಲಿ ಅಡಗಿದವೋ ಅಡಗಿದವೋ ಆನಂದದಿಂದ ಉಸುರುವ ಅಖಿಳ ವೇದಗಳು ಎಂದು ಸಾರಿದ್ದಾರೆ. ಎರಡನೆಯ ಭಾಗದಲ್ಲಿ ಆನಂದ ತೀರ್ಥರು ಒಂದು ಸಲ ಮಲ್ಪೆಯ ಕಡಲ ತೀರದಲ್ಲಿದ್ದಾಗ ಹಡಗೊಂದು ಬಿರುಗಾಳಿಗೆ ಸಿಕ್ಕಿ ಹೊಯ್ದಾಡುತ್ತಿರುವಾಗ ತಾವು ಹೊದೆದ ಶಾಟಿಯನ್ನು ಬೀಸಿ ಅದನ್ನು ದಡಕ್ಕೆ ಸುರಕ್ಷಿತವಾಗಿ ಬರುವಂತೆ ರಕ್ಷಿಸಿದ್ದರ ಕುರಿತ ವರ್ಣನೆಯಿದೆ. ಆಗ ಹಡಗಿನ ಒಡೆಯನು ಗುರುಗಳ ಕಾರುಣ್ಯವನ್ನು ಕಂಡು ನಮಸ್ಕರಿಸಿ ಏನನ್ನಾದರೂ ಸ್ವೀಕರಿಸಿ ಅನುಗ್ರಹಿಸಬೇಕೆಂದು ಬೇಡಿಕೊಂಡಾಗ, ಮುತ್ತು ಹವಳ ನವರತ್ನ ನಮಗೆ ಬೇಡ, ಹಡಗು ಹೊತ್ತ ವೈಢೂರ್ಯ ವಜ್ರ ಬೇಡ, ನಮ್ಮ ಮುತ್ತು ಹರಿನಾಮ ರೂಪಸ್ಮರಣೆ, ರತ್ನ ಹವಳ ಭಗವಂತ ನಿತ್ತ ಕರುಣೆ, ದ್ವಾರಕಾ ನಗರದಿಂದ ನಿಮ್ಮ ಹಡಗು ಹೊತ್ತು ತಂದ ಗೋಪಿಚಂದನದ ಗಡ್ಡೆ ಎರಡು ನಮಗೆ ಬೇಕಿವೆ, ಅಷ್ಟೇ ನಮಗೆ ಸಾಕಿವೆ ಎಂದು ಆ ಎರಡು ಗೋಪಿಚಂದನದ ಗಡ್ಡೆಗಳನ್ನು ಅವನಿಂದ ಸ್ವೀಕರಿಸಿ ಅಲವಬೋಧ ಆನಂದ ತೀರ್ಥರಂದು ಗೋಪಿಚಂದನದ ಗಡ್ಡೆ ಎರಡ ತಂದು ಬಾಲಕೃಷ್ಣ ಬಲರಾಮ ಬಂದರೆಂದು ಹರ್ಷಗೊಳ್ಳುತ್ತಾರೆ. ಒಂದು ಗೋಪಿಚಂದನದ ಗಡ್ಡೆಯಲ್ಲಿದ್ದ ಬಲರಾಮನನ್ನು ಕಡಲ ತಡಿಯ ಒಡಬಂಡಿಯಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಕಡಲ ತಡಿಯ ಕಾಯುತ ನಿಲ್ಲು ಬಾ ಹಲಾಯುಧ, ನೇಗಿಲದಲ್ಲಿ ನದಿಯ ಸೆಳೆದ ರೌಹಿಣೇಯ ನಿಲ್ಲುಬಾ, ದೈತ್ಯಕುಲದ ದರ್ಪ ತುಳಿದ ಅರಿಮದಗಜ ಮಲ್ಲಬ, ಶ್ವೇತದ್ವೀಪ ಶೇಷರೂಪಿ ಸೋದರನೊಡ ನಿಲ್ಲುಬಾ, ವಾರುಣಿಯ ನಲ್ಲಬಾ, ವರುಣನೀವ ನೊರೆಯ ಹೂವ ನಿತ್ಯ ಪೂಜೆ ಕೊಳ್ಳುತ್ತಾ, ನಂದಗೋಪ ಕಂದ ಸೇವೆ ಹಿಂದೆ ಹರುಷಗೊಳ್ಳುತ್ತಾ, ಕಾಯುತ್ತಿರಲಿ ಕಡಲಿನಂಚ ಶೃಂಗಾರದ ಹರಿಯ ಮಂಚ ನಿಲ್ಲುಬಾ ಹಲಾಯುಧ ನಿಲ್ಲುಬಾ ಹಲಾಯುಧ ಎಂದು ಸ್ತೋತ್ರಗೈಯುತ್ತಾರೆ. ಮೂರನೆಯ ಭಾಗದಲ್ಲಿ ಗೋಪಿಚಂದನದ ಇನ್ನೊಂದು ಗಡ್ಡೆಯನ್ನು ಹೆಗಲ ಮೇಲಿಟ್ಟುಕೊಂಡು ದೇವಕಿನಂದನ ನಂದಕುಮಾರ ವೃಂದಾವನಾಂಚನ ಗೋಕುಲಚಂದ್ರ ಕಂದಫಲಾಶನ ಸುಂದರ ರೂಪ ನಂದಿತ ಗೋಕುಲ ವಂದಿತ ಪಾದ ಇಂದ್ರಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ ಇಂದಿವರೋದರ ದಲನಯನ ಮಂದರಧಾರಿನ್ ಗೋವಿಂದ ವಂದೇ ಎಂದು ಸ್ತೋತ್ರಗೈಯುತ್ತಾ, ದಶಾವತಾರಗಳಿಂದ ಸ್ತುತಿಸುತ್ತಾ, ದ್ವಾದಶ ಸ್ತೋತ್ರದಿಂದ ಕೊಂಡಾಡುತ್ತಾ, ವಿಶ್ವಕರ್ಮ ವಿನಿರ್ಮಿತ ರುಕ್ಮಿಣೀಕರ ಪೂಜಿತ ಕೃಷ್ಣ ಬಾಲಮುಕುಂದನನ್ನು ಉಡುಪಿಯಲ್ಲಿ ಪ್ರತಿಷ್ಠಾಪಿಸುತ್ತಾರೆ ಎಂಬುದರ ವರ್ಣನೆಯಿದೆ. ಬಾಲಕೃಷ್ಣನ ಲೀಲೆಗಳನ್ನು ವರ್ಣಿಸುತ್ತಾ ವಿಧ ವಿಧವಾಗಿ ಮಧ್ವಾಚಾರ್ಯರು ಪೂಜೆಗೈಯುತ್ತಾರೆ ಎಂಬ ವರ್ಣನೆಯನ್ನು ಸರಳವಾಗಿ ಸ್ತುತಿಗೈದಿದ್ದಾರೆ. ಶ್ರೀ ಎಕ್ಕುಂಡಿಯವರು ರಚಿಸಿದ ಕರೆಯ ಬಂದರು ಎಂಬ ಕವಿತೆ ಈ ಸನ್ನಿವೇಶವನ್ನು ಅತ್ಯಂತ ಮಾರ್ಮಿಕವಾಗಿ ಸುಂದರವಾಗಿ ಚಿತ್ರಿಸುತ್ತದೆ. ಪದ್ಯ ಕರೆಯ ಬಂದರು. ಕರೆಯ ಬಂದರು ಹರಿಯ ಉಡುಪಿಗೆ, ಕರೆಯ ಬಂದರು ಹರಿಯ. ಸರ್ವ ಸಜ್ಜನರಿಗೆ ದರ್ಶನ ಸುಖವಿತ್ತು, ಸರ್ವ ಸಜ್ಜನರಿಗೆ ದರ್ಶನ ಸುಖವಿತ್ತು, ಕರುಣಿಸಿ ಸಲುಹೆಂದು ಗುರುಮಾಧ್ವ ಮುನಿರಾಯ ಕರೆಯ ಬಂದರು ಹರಿಯ. ಉಡುಪಿಗೆ ಕರೆಯ ಬಂದರು ಹರಿಯ. ಮುಂಜಾವಿನಲಿ ಸಿಕ್ಕು ಝಂಜಾವಾತದ ಕೈಗೆ, ಮುಂಜಾವಿನಲಿ ಸಿಕ್ಕು ಝಂಜಾವಾತದ ಕೈಗೆ, ಅಂಜಿ ತಪ್ಪಿಸಿಕೊಂಡ ಕಂಜಾಕ್ಷನನು ಕಂಡು ಕರೆಯ ಬಂದರು ಹರಿಯ. ಉಡುಪಿಗೆ ಕರೆಯ ಬಂದರು ಹರಿಯ. ಕಡೆಗೋಲು ಹಗ್ಗವ ಪಿಡಿದು ನಿಂತಿರುವಂಥ, ಕಡೆಗೋಲು ಹಗ್ಗವ ಪಿಡಿದು ನಿಂತಿರುವಂಥ ಬೆಡಗಿನ ಕೃಷ್ಣನ ಕಡಲ ತೀರದಿ ಕಂಡು ಕರೆಯ ಬಂದರು ಹರಿಯ. ಉಡುಪಿಗೆ ಕರೆಯ ಬಂದರು ಹರಿಯ. ನೊಂದ ಭಕ್ತರ ಭವ ಬಂಧನ ಬಿಡಿಸಲು, ನೊಂದ ಭಕ್ತರ ಭವ ಬಂಧನ ಬಿಡಿಸಲು, ನಂದ ಗೋಕುಲದಿಂದ ಬಂದ ಮುಕುಂದನ ಕರೆಯ ಬಂದರು ಹರಿಯ. ಉಡುಪಿಗೆ ಕರೆಯ ಬಂದರು ಹರಿಯ.
ಗೋಪಿ ಚಂದನದಲ್ಲಿ ರೂಪವ ನಡಗಿಸಿ, ಗೋಪಿ ಚಂದನದಲ್ಲಿ ರೂಪವ ನಡಗಿಸಿ, ಈ ಪರಿ ಬಂದಂಥ ಶ್ರೀಪತಿಯನು ಕಂಡು ಕಣ್ ಕರೆಯ ಬಂದರು ಹರಿಯ. ಉಡುಪಿಗೆ ಕರೆಯ ಬಂದರು ಹರಿಯ. ಒಂದೊಂದು ರೂಪವ ಒಂದೊಂದು ಮಹಿಮೆಯ, ಒಂದೊಂದು ರೂಪವ ಒಂದೊಂದು ಮಹಿಮೆಯ, ಆನಂದ ತೀರ್ಥರು ಪಾಡಿ ದ್ವಾದಶ ಸ್ತೋತ್ರದಿ ಕರೆಯ ಬಂದರು ಹರಿಯ. ಉಡುಪಿಗೆ ಕರೆಯ ಬಂದರು ಹರಿಯ. ಉಡುಪಿಗೆ ಕರೆಯ ಬಂದರು ಹರಿಯ. ಇಂದಿನ ಈ ವಾಂಗ್ಮಯ ಸೇವೆಯನ್ನು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಮಮ ಕುಲಸ್ವಾಮಿ ಶ್ರೀ ಲಕ್ಷ್ಮೀ ಮುದ್ಗಲ್ ನೃಸಿಂಹ ಪ್ರೀತ್ಯರ್ಥಂ ಶ್ರೀ ಕೃಷ್ಣಾರ್ಪಣಮಸ್ತು.